ವಿಕ್ರಮರಾಜನು ಋಷಿಯು ಹೇಳಿದ ಮಾರ್ಗವನ್ನು ಅನುಸರಿಸುತ್ತಾ ಒಂದು ದೀರ್ಘ ನಡಿಗೆಯಲ್ಲಿ ಋಷಿಯು ಹೇಳಿದ ಜಾಗಕ್ಕೆ ಬಂದು ಸೇರಿದ. ಋಷಿಯು ಹೇಳಿದಂತೆ ಎಲ್ಲವನ್ನೂ ನೋಡಿದ ವಿಕ್ರಮನು ಒಂದು ಕ್ಷಣ ಆಶ್ಚರ್ಯಗೊಂಡನು. ಹಾಗೆ ಅವನು ಒಂದು ಆಲದ ಮರದ ಮೇಲೆ ನೋಡಿದ್ದಾಗ ಒಂದು ಶವವು ನೇತಾಡುತ್ತಿತ್ತು. ಅದನ್ನು ಕೆಳಗಿಳಿಸಿದ ತಕ್ಷಣ ಬೇತಾಳ ವಿಕ್ರಮರಾಜನ ಮಧ್ಯೆ ಮಾತಾಡಲು ಶುರು ಮಾತಾಡಿತು. ಇದಕ್ಕೆಲ್ಲ ಸ್ವಲ್ಪವೂ ಭಯಪಡದೆ ಆ ಶವವನ್ನು ತನ್ನ ಹೆಗಲ ಮೇಲೆ ಹಾಕಿಕೊಂಡು ನಡೆಯಲಾರಂಭಿಸಿದನು. ಶವದಲ್ಲಿನ ಬೇತಾಳನು ರಾಜನನ್ನು ಸಾಮಾನ್ಯನೆಂದು ತಿಳಿದು ಭಯಪಡಿಸಲು ಪ್ರಾರಂಭಿಸಿತು. ಇದಕ್ಕೆಲ್ಲ ಕಿವಿಗೊಡದ ರಾಜನು ತನ್ನ ಹೆಜ್ಜೆ ಮುಂದುವರೆಸಿದನು. ಆಗ ಬೇತಾಳನು ತನ್ನ ದಿವ್ಯ ದೃಷ್ಟಿಯಿಂದ ರಾಜ ವಿಕ್ರಮಾದಿತ್ಯ ಋಷಿ ಮತ್ತು ಅವನು ಬಂದ ಎಲ್ಲ ಉದ್ದೇಶವನ್ನರಿತನು. ಬೇತಾಳನು, ರಾಜ, ನೀನು ತುಂಬಾ ಧೈರ್ಯಶಾಲಿ. ನಿನ್ನಂತಹ ಅನೇಕ ಜನರು ನನ್ನನ್ನು ತರಲು ಬಂದು ಹೆದರಿ ಓಡಿದರು ಮತ್ತು ಕೆಲವರು ಸತ್ತರು. ನಾನು ನೋಡಿದಷ್ಟು ಜನರಲ್ಲಿ ನೀನು ತುಂಬಾ ಧೈರ್ಯವಂತ ಎಂದಿತು. ರಾಜ ಆಗಲೂ ಮೌನವಾಗಿದ್ದನು. ಇದನ್ನು ನೋಡಿದ ಬೇತಾಳನು ರಾಜನಿಗೆ ಅನೇಕ ಪ್ರಶ್ನೆಗಳನ್ನು ಮಾಡಿತು. ರಾಜನ ಈ ಮೌನವನ್ನು ನೋಡಿದ ಬೇತಾಳನು ರಾಜನಿಗೆ ತನ್ನ ಪರಿಚಯವನ್ನು ಮಾಡಿಕೊಡು ಎಂದಿತು ಮತ್ತು ನೀನು ಮಾತನಾಡದಿದ್ದರೆ ನಿನ್ನ ತಲೆ ನೂರು ಹೋಳಾಗುತ್ತದೆ ಎಂದಿತು. ಮೌನವನ್ನು ಮುರಿದ ರಾಜನು, ನಾನು ಉಜ್ಜಯಿನಿಯ ರಾಜ ವಿಕ್ರಮಾದಿತ್ಯ ಎಂದನು. ಸಾಮ್ರಾಜ್ಯದಲ್ಲಿನ ಒಬ್ಬ ಋಷಿಗಳು ನಿನ್ನಗೆ ಮುಕ್ತಿಯನ್ನು ನೀಡಲು ನಿನ್ನನ್ನು ತರಲು ನನ್ನನ್ನು ಕಳುಹಿಸಿದ್ದಾರೆ ಎಂದನು. ರಾಜನ ಮನಸ್ಸನ್ನ ಅರಿತ ಬೇತಾಳನು, ರಾಜ ವಿಕ್ರಮಾದಿತ್ಯ, ನೀನು ಹೋಗುತ್ತಿರುವ ದಾರಿಯು ತುಂಬಾ ದೂರದಲ್ಲಿದೆ. ಪ್ರಯಾಣದ ಭಾಸವಾಗದಿರಲು ನಾನು ನಿನ್ನಗೆ ಒಂದು ಕಥೆಯನ್ನು ಹೇಳುತ್ತೇನೆ. ಆದರೆ ಒಂದು ಷರತ್ತು, ಮಾರ್ಗದ ಮಧ್ಯೆ ನೀನು ಎಲ್ಲೂ ಮಾತನಾಡುವಂತಿಲ್ಲ. ಒಂದು ವೇಳೆ ನೀನು ಮಾತನಾಡಿದರೆ ನಾನು ಮತ್ತೆ ಹೋಗಿ ಅದೇ ಮರದ ಮೇಲೆ ಸೇರುತ್ತೇನೆ ಎಂದು ನಕ್ಕಿತು. ಅದಕ್ಕೆ ಮೌನವಾಗಿಯೇ ತಲೆಯನ್ನ ಅಲ್ಲಾಡಿಸಿ ಒಪ್ಪಿಗೆಯನ್ನು ಸೂಚಿಸಿದನು. ಬೇತಾಳವು ಕಥೆಯನ್ನ ಮುಂದುವರೆಸಿ ಹೇಳಿತು. ಒಂದಾನೊಂದು ಊರಿನಲ್ಲಿ ರವಿಚಂದ್ರ ಎಂಬ ಒಬ್ಬ ಸಾಮಾನ್ಯ ರೈತನಿದ್ದನು. ಅವನಿಗೆ ಮೂರು ಜನ ಗಂಡು ಮಕ್ಕಳಿದ್ದರು. ಅವರು ಇಡೀ ಊರಿಗೆ ದೊಡ್ಡ ಸೋಮಾರಿಗಳಾಗಿದ್ದರು. ದಿನವಿಡೀ ಊರಿನಲ್ಲಿ ಅಲೆಯುವುದು ಮತ್ತು ಮಲಗುವುದನ್ನು ಬಿಟ್ಟು ಬೇರೆ ಏನನ್ನೂ ಮಾಡುತ್ತಿರಲಿಲ್ಲ. ಇದರಿಂದ ಮನನೊಂದ ರೈತ ರವಿಚಂದ್ರ ತನ್ನ ಮೂವರು ಮಕ್ಕಳಿಗೂ ತಂದೆಯ ಕೆಲಸದಲ್ಲಿ ಸಹಾಯವನ್ನ ಮಾಡದ ಇಂತಹ ಮಕ್ಕಳು ಇರುವುದಕ್ಕಿಂತ ಸಾಯುವುದೇ ಮೇಲು, ಈ ಕೂಡಲೇ ಮನೆಯನ್ನ ಬಿಟ್ಟು ಹೊರಟು ಹೋಗಿ ಎಂದು ಅತ್ಯಂತ ಕಟುವಾಗಿ ಹೇಳಿದನು. ಇದರಿಂದ ಮನನೊಂದು ಮೂವರು ಸಹೋದರರು ಮನೆಯನ್ನ ಆಚೆಗೆ ಹೊರಟರು. ಬಹಳ ದೂರದ ನಡಿಗೆಯ ನಂತರ ಒಂದು ದೇವಸ್ಥಾನದಲ್ಲಿ ಮಲಗಿದರು. ಒಂದು ನಿದ್ರೆಯ ನಂತರ ಮೂವರು ಸಹೋದರರು ತಂದೆಯ ಮಾತನ್ನು ತುಂಬಾ ಗಂಭೀರವಾಗಿ ತೆಗೆದುಕೊಂಡು ಅವರಲ್ಲೇ ಮಾತನಾಡಿಕೊಂಡರು. ಅದರಲ್ಲಿ ದೊಡ್ಡವನಾದ ನಂದನು ಹೇಳಿದನು, ನಾವು ಮೂವರು ಒಂದೊಂದು ದಿಕ್ಕಿನಲ್ಲಿ ಹೋಗೋಣ. ಮೂರು ವರ್ಷದ ನಂತರ ಇದೇ ದಿನ ಮತ್ತೆ ಇಲ್ಲಿಯೇ ಬಂದು ಸೇರೋಣ. ಅಂದು ನಾವು ಹೀಗೆಯೇ ಸೋಮಾರಿಗಳಾಗಿರದೆ ಒಂದು ಉನ್ನತ ರೀತಿಯಲ್ಲಿ ಬರೋಣವೆಂದನು. ಅದಕ್ಕೆ ಎರಡನೇ ಸಹೋದರ ಮೋಹನ ಮತ್ತು ಮೂರನೆಯ ಸಹೋದರ ಉದಯನು ಸಮ್ಮತಿಸಿ ಅಲ್ಲಿಂದ ಮೂರು ದಿಕ್ಕಿನ ಕಡೆಗೆ ಹೊರಟರು. ಮೂರು ವರ್ಷದ ನಂತರ ಸಹೋದರರು ತಾವು ಪ್ರತಿಜ್ಞೆ ಮಾಡಿದ ಅದೇ ಸ್ಥಳಕ್ಕೆ ಬಂದು ಸೇರಿದರು. ಒಬ್ಬರನ್ನೊಬ್ಬರು ಅಪ್ಪಿ ಖುಷಿಪಟ್ಟರು. ಆಗ ಮೊದಲನೇ ಸಹೋದರನಾದ ನಂದನನು, ತಾವುಗಳು ಎಲ್ಲರೂ ಈ ಜಾಗಕ್ಕೆ ಹೇಳಿದಾಗೆ ಬಂದಿದ್ದೇವೆ. ಈಗ ನಮ್ಮಲ್ಲಿರುವ ಶಕ್ತಿಗಳನ್ನು ನಾವು ಏನನ್ನು ಸಂಪಾದಿಸಿದವು ಎಂಬುದನ್ನು ಒಬ್ಬೊಬ್ಬರಾಗಿ ಹೇಳಿ ಎಂದನು. ಅದಕ್ಕೆ ನಂದನನು ಮೊದಲಿಗೆ, ನಾನು ಕಲಿತಿರುವ ವಿದ್ಯೆಯು ಅತ್ಯಂತ ಅಪರೂಪದಾಗಿದೆ. ನಾನು ಯಾವುದೇ ಒಂದು ಪ್ರಾಣಿಯ ಎಲುಬನ್ನು ಸ್ಪರ್ಶಿಸಿ ಅದನ್ನು ಪೂರ್ಣವಾದ ಅಸ್ಥಿಪಂಜರವನ್ನಾಗಿಸಿ ನಿರ್ಮಿಸುವ ಶಕ್ತಿಯನ್ನು ಸಂಪಾದಿಸಿದ್ದೇನೆ ಎಂದನು. ನಂತರ ಎರಡನೇ ಸಹೋದರನಾದ ಮೋಹನನು, ನಾನು ಕೂಡ ಅಂಥ ಒಂದು ಅಮೋಘವಾದ ಶಕ್ತಿಯನ್ನು ಸಂಪಾದಿಸಿದ್ದೇನೆ. ನನ್ನ ಶಕ್ತಿಯಿಂದ ಯಾವುದೇ ಅಸ್ಥಿಪಂಜರವನ್ನು ಸ್ಪರ್ಶಿಸಿ ಅದರಲ್ಲಿ ರಕ್ತಮೂಳೆ ಮಾಂಸ ನರಮಂಡಲ ಚರ್ಮವನ್ನು ಸೃಷ್ಟಿಸಬಲ್ಲೆ ಎಂದನು. ಇದನ್ನು ಕೇಳಿದ ಮೂರನೇ ಸಹೋದರ ಉದಯನು, ನನ್ನ ಶಕ್ತಿಯು ನಿಮ್ಮಿಬ್ಬರ ಶಕ್ತಿಗಿಂತಲೂ ಉನ್ನತವಾದದ್ದು. ನಾನು ಯಾವುದೇ ಪ್ರಾಣಿಯನ್ನು ಸ್ಪರ್ಶಿಸಿ ಅದಕ್ಕೆ ಜೀವವನ್ನು ಕೊಡಬಲ್ಲೆ ಮತ್ತು ಒಂದೇ ಉಸಿರಿನಿಂದ ಅದರ ಜೀವವನ್ನು ತೆಗೆಯಬಲ್ಲೆ ಎಂದನು. ಮೂರನೇ ಸಹೋದರನ ಶಕ್ತಿಯನ್ನು ಕೇಳಿ ಇಬ್ಬರು ಸಹೋದರರು ಒಂದು ಕ್ಷಣ ಆಶ್ಚರ್ಯಗೊಂಡರು. ನಂತರ ಒಬ್ಬೊಬ್ಬರು ತಮ್ಮ ಶಕ್ತಿಯನ್ನು ಪ್ರದರ್ಶಿಸುವ ಇಚ್ಛೆಯನ್ನು ವ್ಯಕ್ತಪಡಿಸಿದರು. ಆಗ ಎಲ್ಲಿಂದನೋ ಒಂದು ಎಲುಬನ್ನು ಮೊದಲನೇ ಸಹೋದರನಾದ ನಂದನನ್ನು ತಂದನು ಮತ್ತು ಅದನ್ನು ಸ್ಪರ್ಶಿಸಿ ಒಂದು ಹುಲಿಯ ಅಸ್ಥಿಪಂಜರವನ್ನು ಸೃಷ್ಟಿಸಿದನು. ಎರಡನೇ ಸಹೋದರನಾದ ಮೋಹನನ್ನು ಆ ಹುಲಿಯ ಅಸ್ಥಿಪಂಜರವನ್ನು ನಿರ್ಮಿಸಿ ಒಂದು ನಿರ್ಜೀವ ಹುಲಿಯನ್ನು ಸೃಷ್ಟಿಸಿದನು. ಆಗ ಮೊದಲನೇ ಸಹೋದರನಾದ ನಂದನ ಹೇಳಿದ, ಉದಯ್, ದಯವಿಟ್ಟು ಇದನ್ನು ಬದುಕಿಸಬೇಡ. ಇದನ್ನ ಏನಾದರೂ ನೀನು ಬದುಕಿಸಿದರೆ ಇದು ಎದ್ದು ನಮ್ಮನ್ನು ತಿನ್ನುತ್ತದೆ. ಇದಕ್ಕೆ ಮೂರನೇ ಸಹೋದರನು, ನಿಮ್ಮ ಬಿಬ್ಬರ ಶಕ್ತಿಯನ್ನ ನೀವು ವ್ಯಕ್ತಪಡಿಸಿದ್ದೀರಿ, ಈಗ ನನ್ನ ಸರದಿ, ನಾನು ಇದನ್ನು ಬದುಕಿಸುತ್ತೇನೆ ಎಂದು ಹುಲಿಯನ್ನು ಸ್ಪರ್ಶಿಸಿ ಅದನ್ನು ಜೀವಂತ ಉಳಿಸಿದ. ಜೀವಂತಗೊಂಡ ಹುಲಿಯು ಇನ್ನೇನು ಆಕ್ರಮಣ ಮಾಡುವ ಮುಂಚೆ ತನ್ನ ಉಸಿರಿನಿಂದ ಉದಯನು ಹುಲಿಯನ್ನು ಪುನಃ ನಿರ್ಜೀವಗೊಳಿಸಿದನು. ಇದನ್ನೋಡಿ ಒಬ್ಬರನ್ನೊಬ್ಬರು ಸಂತೋಷಪಟ್ಟುಕೊಂಡು, ನಮ್ಮ ಮೂರು ಸಹೋದರರು ಅದ್ಭುತವಾದ ಶಕ್ತಿಯನ್ನ ಸಂಪಾದಿಸಿದ್ದೇವೆ, ಇನ್ನು ಮುಂದೆ ನಾವು ಸೋಮಾರಿಗಳಲ್ಲ ಎಂದು ಹೇಳಿದರು. ಹಾಗೆ ಎರಡನೇ ಸಹೋದರನಾದ ಮೋಹನನ್ನ ಹೇಳಿದ, ನಾವು ನಮ್ಮ ಶಕ್ತಿಯನ್ನ ಒಂದು ಮನುಷ್ಯನ ಅಸ್ಥಿಪಂಜರದ ಮೇಲೆ ಪ್ರಯೋಗಿಸಬೇಕೆಂದರು. ಹಾಗೆ ಅವರು ಒಂದು ಮನುಷ್ಯನ ಎಲುಬಿನ ತುಂಡನ್ನ ಸ್ಮಶಾನದಿಂದ ಹುಡುಕಿ ತಂದರು. ಮೊದಲನೇ ಸಹೋದರನಾದ ನಂದನನು ಆ ಎಲುಬನ್ನು ಒಂದು ಪೂರ್ಣ ಅಸ್ಥಿಪಂಜರವನ್ನಾಗಿಸಿದನು. ಹಾಗೆಯೇ ಎರಡನೇ ಸಹೋದರನು ಅದಕ್ಕೆ ಚರ್ಮದ ಹೊದಿಕೆ, ಮಾಂಸಖಂಡಗಳು, ರಕ್ತ ಎಲ್ಲವನ್ನು ಸೃಷ್ಟಿಸಿ ಒಂದು ನಿರ್ಜೀವವಾದ ಮನುಷ್ಯನ ಆಕೃತಿಯನ್ನು ಸೃಷ್ಟಿಸಿದನು. ಅವರುಗಳು ಒಂದು ಸುಂದರವಾದ ಸ್ತ್ರೀಯನ್ನು ಸೃಷ್ಟಿಸಿದರು. ನಂತರ ಮೂರನೇ ಸಹೋದರನಾದ ಉದಯನು ಆ ಸ್ತ್ರೀಗೆ ಪ್ರಾಣವನ್ನ ನೀಡಿದ. ಅತ್ಯಂತ ಆಕರ್ಷಕವಾದ ಸ್ತ್ರೀಯನ್ನು ಮೂವರು ಸಹೋದರರು ನೋಡಿ ಅವಳನ್ನು ಮದುವೆಯಾಗಲು ಒಬ್ಬರನ್ನೊಬ್ಬರು ಹೊಡೆದಾಡಲಾರಂಭಿಸಿದರು. ಇದನ್ನು ನೋಡಿದ ಮೂರನೇ ಸಹೋದರನು ಆ ಸ್ತ್ರೀ ಮೇಲೆ ತನ್ನ ಉಸಿರನ್ನ ಬಿಟ್ಟು ನಿರ್ಜೀವಗೊಳಿಸಿಬಿಟ್ಟ. ಇದರಿಂದ ಕುಪಿತರಾದ ನಂದನನ್ನು ಮತ್ತು ಮೋಹನ ಮೂರನೇ ಸಹೋದರನ್ನು ಹೊಡೆದು ಕೊಂದರು. ಈ ಕಡೆ ನಿರ್ಜೀವ ಸ್ತ್ರೀ ಮತ್ತು ಉದಯನ ಶವವನ್ನು ನೋಡಿದ ಇಬ್ಬರು ಸಹೋದರರು ಪಶ್ಚಾತ್ತಾಪದಿಂದ ಇಬ್ಬರು ತಮ್ಮ ಪ್ರಾಣವನ್ನ ಬಿಟ್ಟರು. ಈ ಘಟನೆಯನ್ನು ದೇವಸ್ಥಾನದಿಂದ ಮಹಾದೇವನು ಗಮನಿಸುತ್ತಿದ್ದು, ಅತ್ಯಂತ ಶಕ್ತಿಶಾಲಿಗಳಾದ ಸಹೋದರರು ಒಂದು ಹೆಣ್ಣಿಗಾಗಿ ಈ ರೀತಿ ಸತ್ತಿದ್ದನ್ನು ಕಂಡು ಬೇಸರಗೊಂಡು ನಾಲ್ವರನ್ನು ಬದುಕಿಸಿದನು. ಪುನಃ ಮೂವರ ಸಹೋದರರು ಮತ್ತೆ ಹೆಣ್ಣಿಗೋಸ್ಕರ ಹೊಡೆದಾಡಲಾರಂಭಿಸಿದರು. ಇದನ್ನೋಡಿದ ಆ ಹೆಣ್ಣು, ದಯವಿಟ್ಟು ಯಾರೂ ಹೊಡೆದಾಡಬೇಡಿ. ಕಳೆದ ಬಾರಿ ಮೋಹನನ್ನು ನನ್ನನ್ನು ಬದುಕಿಸಿದ್ದ, ಹಾಗಾಗಿ ನಾನು ಮೌನವಾಗಿದ್ದೆ. ಈಗ ನನ್ನ ಪ್ರಾಣವು ಮಹಾದೇವನ ಭಿಕ್ಷೆಯಿಂದ ಬಂದಿದೆ. ಯಾರನ್ನು ಮದುವೆಯಾಗಬೇಕು ಎಂಬುದು ನನ್ನ ನಿರ್ಧಾರ. ನನಗಾಗಿ ಯಾರೂ ಹೊಡೆದಾಡಬೇಡಿ ಎಂದು ಹೇಳಿದಳು.
ಇಷ್ಟನ್ನು ಹೇಳಿದ ಬೇತಾಳನು ಕಥೆಯನ್ನು ನಿಲ್ಲಿಸಿ, ಈಗ ಹೇಳು ವಿಕ್ರಮ, ನಿನ್ನ ಪ್ರಕಾರ ಆ ಸ್ತ್ರೀ ಯಾರನ್ನು ಮದುವೆಯಾಗಬೇಕು? ಎಂದೋ ಸತ್ತು ಬಿದ್ದಿದ್ದ ಅವಳನ್ನು, ಅವಳ ಅಸ್ಥಿಯನ್ನ ತಂದ ನಂದನನ್ನನ್ನು, ಅಸ್ಥಿಪಂಜರಕ್ಕೆ ಸ್ತ್ರೀರೂಪ ಕೊಟ್ಟ ಮೋಹನನನ್ನು, ಅಥವಾ ಅವಳಿಗೆ ಪ್ರಾಣ ಕೊಟ್ಟ ಉದಯನನ್ನು ಮದುವೆಯಾಗಬೇಕು? ಈ ಪ್ರಶ್ನೆಗೆ ನಿನಗೆ ಉತ್ತರ ಗೊತ್ತಿದ್ದು ಗೊತ್ತಿಲ್ಲದೆ ನೀನು ಸುಮ್ಮನಿದ್ದರೆ ನಿನ್ನ ತಲೆಯ ಸಿಡಿದು ನೂರು ಹೊಳಾಗುತ್ತದೆ ಎಂದು ಜೋರಾಗಿ ನಕ್ಕಿತು. ಬೇತಾಳನ ಜಾಲಕ್ಕೆ ಸಿಕ್ಕಿದ ರಾಜನು ಬೇತಾಳನಿಗೆ ಹೇಳಿದ, ಈ ಮೂವರು ಸಹೋದರರು ಅತ್ಯಂತ ಕೀರ್ತಿಶಾಲಿಗಳು ಮತ್ತು ಶಕ್ತಿಶಾಲಿಗಳು. ನನ್ನ ಪ್ರಕಾರ ಮೂರನೇ ಸಹೋದರನಾದ ಉದಯನು ಹುಲಿಯನ್ನು ಕೊಲ್ಲದಿದ್ದರೆ ಆ ಹುಲಿಯು ಎಲ್ಲರನ್ನೂ ಕೊಲ್ಲುತ್ತಿತ್ತು. ಅಲ್ಲಿ ಎಲ್ಲರ ಜೀವವನ್ನು ಕಾಪಾಡಿದ ಉದಯನು ಹೆಣ್ಣನ್ನು ನೋಡಿ ಇದರಿಂದ ಸಹೋದರ ಮಧ್ಯೆ ಜಗಳವಾಗುತ್ತಿದೆ ಎಂದು ಅರಿತು ಜಗಳದ ಮೂಲವನ್ನು ನಾಶ ಮಾಡಬೇಕೇ ಆ ಹೆಣ್ಣನ್ನು ನಿರ್ಜೀವಗೊಳಿದನು. ಹೀಗಾಗಿ ಮೂವರು ಸಹೋದರರಲ್ಲಿ ಉದಯನೇ ತುಂಬಾ ಬುದ್ಧಿವಂತ ಮತ್ತು ಆ ಹೆಣ್ಣನ್ನು ಮದುವೆಯಾಗಬೇಕಾಗಿರುವನು. ಉದಯನೇ ವಿಕ್ರಮನ ಬೈಯಿಂದ ಬಂದಂತಹ ಉತ್ತರವನ್ನು ಕೇಳಿದ ತಕ್ಷಣ ಬೇತಾಳನು ನಿನ್ನ ಮಾತನ್ನು ಮುರಿದೆ ರಾಜ, ನಾನು ಮತ್ತೆ ಮರಕ್ಕೆ ಹೋಗುತ್ತೇನೆ ಎಂದು ಹಾರಿದನು.